ನ್ಯಾಮತಿ ತಾಲೂಕು ಎಲ್ಲಾ ತಾಂಡಗಳಿಂದ ಬಂದಿರುವಂತ ನಾಯಕ ಕಾರ್ಬಾರಿ ಎಲ್ಲರಿಗೂ ಕೂಡ ಈ ದಿನ ಈ ಒಳ ಮೀಸಲಾತಿ ವಿಚಾರಕ್ಕೆ, ಈ ಒಳ ಮೀಸಲಾತಿ ಪ್ರತಿಭಟನೆಗೆ ಬಂದಿರುವಂತ ಎಲ್ಲರಿಗೂ ಕೂಡ ಸ್ವಾಗತ ಬಯಸುವ ಜೊತೆಗೆ, ಹಾಗೆ ಪ್ರೆಸ್ನವರಿಗೂ ಕೂಡ, ಪತ್ರಿಕಾ ಮಿತ್ರರಿಗೂ ಕೂಡ, ಟಿವಿ ಮಾಧ್ಯಮದವರಿಗೂ ಕೂಡ, ಪೊಲೀಸ್ ಇಲಾಖೆಯವರಿಗೂ ಕೂಡ ಸ್ವಾಗತ ಬಯಸುವ ಜೊತೆಗೆ, ಈಗ ನಾವು ಮನೆಯಲ್ಲಿದ್ವಿ, ಬೀದಿ ಬಂದಿದ್ದೇವೆ. ಬೀದಿಗೆ ಯಾಕೆ ಬಂದಿದ್ದೀವಿ ಅಂತ ಹೇಳಿದ್ರೆ, ಸರ್ಕಾರ ನಮಗೆ ಬೀದಿಗೆ ತಂದಿದೆ. ನಾವು ಓಟನ್ನ ಕೊಟ್ಟು ಅಧಿಕಾರ ಏನು ಕೊಟ್ಟಿದೀವಲ್ಲ ಸರ್ಕಾರ ಇವತ್ತು ನಮಗೆ ಬೀದಿಗೆ ಕರೆದಿದೆ. ನಾವು ಇದರ ಹಿಂದೆ ಎಲ್ಲರೂ ಕೂಡ ನಮಗೆ ಏನು ಮೀಸಲಾತಿ ಇತ್ತಲ್ಲ, ಆ ಮೀಸಲಾತಿಯನ್ನ ಎಲ್ಲಾ ಸ್ನೇಹಿತರು ಕೂಡ ನಾವು ಎಲ್ಲ ಅಣ್ಣ ತಮ್ಮ ರೀತಿಯಲ್ಲಿ ನಾವು ಹಂಚ್ಕೊಂಡು ಜೀವನವನ್ನ ಮಾಡ್ತಾ ಇದ್ವಿ, ಸಮಾನವಾಗಿ ಹಂಚ್ಕೊಂಡು ಜೀವನವನ್ನ ಮಾಡ್ತಾ ಇದ್ವಿ. ನಮಗೆ ಒಳ ಮೀಸಲಾತಿ ಇದೆಯಲ್ಲ, ಒಳ ಮೀಸಲಾತಿಯನ್ನ ಯಾವುದೇ ಸರ್ಕಾರ ಕೊಟ್ಟಿಲ್ಲ. ಇದು ಫಸ್ಟ್ ನಮ್ಮ ಗಮನದಲ್ಲಿರಲಿ. ಒಳ ಮೀಸಲಾತಿಯನ್ನ ಅಥವಾ ಮೀಸಲಾತಿಯನ್ನ ಯಾರು ನಮಗೆ ಸರ್ಕಾರ ಕೊಟ್ಟಿರ್ಲಿಲ್ಲ. ಕೊಟ್ಟಿದ್ ನಮಗೆ ಮಹಾರಾಜರು, ಮೈಸೂರು ಮಹಾರಾಜರಾದಂತ ನಾಲ್ವಡಿ ಕೃಷ್ಣರಾಜರವರು ಮೀಸಲಾತಿಯನ್ನ ಕೊಟ್ಟಿದ್ದೇ ವಿನಃ ಯಾವುದೇ ಸರ್ಕಾರ ನಮಗೆ ಮೀಸಲಾತಿ ಕೊಟ್ಟಿಲ್ಲ. ಇದು ಹಿಂದೆ ಬೊಮ್ಮಾಯಿ ಸರ್ಕಾರ ಇರ್ಬೇಕಾದ್ರೆ ಒಳ ಮೀಸಲಾತಿಯನ್ನ ತಂದು 4.5% 4 ಜಾತಿಗೆ ಕೊಟ್ಟಿದ್ರು. ಆವಾಗ ನಾವು ಒಪ್ಪಲಿಲ್ಲ ಅದನ್ನ, ಅದ್ರ ಬಗ್ಗೆ ಹೋರಾಟವನ್ನ ಮಾಡಿದ್ವಿ. ಇದೀಗ OBC ಅಂದ್ರೆ ಅಹಿಂದ ನಾಯಕರಾದಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಅವರಿಗೆ ಓಟನ್ನ ಕೊಟ್ಟು ಅಧಿಕಾರ ಕೊಟ್ಟರೆ ನಮಗೆ ನ್ಯಾಯ ಸಿಗತ್ತೆ ಅನ್ನೋ ಒಂದು ಗುರಿಯನ್ನ ಇಟ್ಕೊಂಡು ಈ ಇವತ್ತೇನು ಬೀದಿಗೆ ಬಂದಿದೆಯಲ್ಲ ಸಮುದಾಯ, ಈ ಸಮುದಾಯದವರು ಅವರಿಗೆ ಅಧಿಕಾರವನ್ನ ಕೊಟ್ವಿ, ಓಟನ್ನ ಕೊಟ್ಬಿಟ್ಟು. ಆದ್ರೆ ಅವ್ರೇನ್ ಮಾಡ್ಯಾರ ಗೊತ್ತಾ? ಮೂರ್ ಭಾಗ ಮಾಡಿದ್ದಾರೆ, ಮೂರ್ ವರ್ಗೀಕರಣ ಮಾಡಿದ್ದಾರೆ. ಒಂದು ಎಡಗೈ, ಇನ್ನೊಂದು ಬಲಗೈ. ABC A ವರ್ಗದವರಲ್ಲಿ 18 ಸಮುದಾಯಗಳಿದಾವೆ. ಎಷ್ಟು? 18 ಸಮುದಾಯಗಳಿದಾವೆ. ಅವರಿಗೆ 6% ಕೊಟ್ಟಿದ್ದಾರೆ. ಬಿ ವರ್ಗದವರಿಗೆ 20 ಸಮುದಾಯ ಇದೆ, ಅವರಿಗೆ 6% ಕೊಟ್ಟಿದ್ದಾರೆ. ಸಿ ವರ್ಗಕ್ಕೆ ನಮಗೆ ನಮ್ಮನ್ನ ಸೇರಿಸಿಕೊಂಡು ಸಿ ವರ್ಗಕ್ಕೆ 63 ಸಮುದಾಯಗಳನ್ನ ನೇಮಿಸಿದ್ದಾರೆ. ಎಷ್ಟು? 63. 63ರಲ್ಲಿ ನಾವು 5% ಅನ್ನು ಹಂಚ್ಕೋಬೇಕಂತೆ. ಇದು ಯಾವ ಧರ್ಮ ಸ್ವಾಮಿ? ಇದು ಯಾವ ಧರ್ಮ? ಒಬ್ಬರ ಕಣ್ಣಿಗೆ ಸುಣ್ಣ, ಒಬ್ಬರ ಕಣ್ಣಿಗೆ ಬೆಣ್ಣೆ. ಇದೇನ ನೀವು ಮಾಡ್ತಾ ಇರುವಂತ ಒಂದು ಅಹಿಂದ ನಾಯಕರು? ಅಹಿಂದ ನಾಯಕರು ನೀವು ಹಿಂದೆ ಇದ್ರಿ, ಆದ್ರೆ ಈಗ ಅಹಿಂದ ನಾಯಕರಲ್ಲ. ಯಾವುದೋ ಒಂದು ಕೋಮನ್ನ ಓಲೈಸ್ಕೊಂಡು ನಿಮ್ಮ ಕುರ್ಚಿ ಉಳಿಸ್ಕೊಳ್ಳಿಕ್ಕೆ ನೀವು ರಾಜಕಾರಣ ಮಾಡ್ತಾ ಇದ್ದೀರಿ. ನಿಮ್ಮ ಕುರ್ಚಿಯನ್ನ ಉಳಿಸ್ಕೊಳ್ಳಿಕ್ಕೆ ರಾಜಕಾರಣ ಮಾಡ್ತಾ ಇದ್ದೀರಿ. ಆದ್ರೆ ನಿಮ್ಗೆ ಕುರ್ಚಿಯನ್ನ ಕೊಟ್ಟಂತರು ಇವತ್ತು ಬೀದಿಯಲ್ಲಿ ಬಂದಾರಲ್ಲ, ಅವರು ಓಟ್ ಕೊಟ್ಟಿದ್ದಕ್ಕೆ ನೀವು ಕುರ್ಚಿಯಲ್ಲಿ ಕೂತಿದ್ದೀರಿ. ಹಾಗಾಗಿ ಈ ನೀವು ಕೊಟ್ಟಿರಂತ ಏನು ABC ಅದಕ್ಕೆ ನಮ್ಮ ಒಪ್ಪಿಗೆ ಇಲ್ಲ, ನಮಗೆ ಅನ್ಯಾಯ ಆಗಿದೆ. ಈ ಅನ್ಯಾಯದ ವಿರುದ್ಧ ನಾವು ಹೋರಾಟವನ್ನ ಮಾಡ್ತಾ ಇದೀವಿ ಬಂಧುಗಳೇ. ಇದು ಈ ಹೋರಾಟ ಇಲ್ಲೇ ನಿಲ್ಲೋದಿಲ್ಲ. 10ನೇ ದಿನಾಂಕ 10 ಮುಂದಿನ ತಿಂಗಳು ಬೆಂಗಳೂರಲ್ಲಿ ವಿಧಾನಸೌಧ ಮುತ್ತಿಗೆ ಇದೆ ಬಂಧುಗಳೇ, ಮಾಡಲೇಬೇಕು. ಬೆಂಗಳೂರಲ್ಲಿ 10ನೇ ತಾರೀಕು ವಿಧಾನಸೌಧ ಮುತ್ತಿಗೆ ಇದೆ, ಅಲ್ಲಿ ಕೂಡ ನಾವು ಹೋರಾಟ ಮಾಡಿ ಪಡಿಬೇಕು. ನಾವು ಎಲ್ಲಿವರೆಗೆ ಬೀದಿಗೆ ಬರೋದಿಲ್ಲ, ನಮಗೆ ಅಲ್ಲಿವರೆಗೆ ತುಳಿತಾ ಇರ್ತಾರೆ ಅಂತ ಹೇಳ್ಬಿಟ್ಟು ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಒಂದ್ಸರಿ ನಾನು ಮಾತು ಮುಗಿಸ್ತಾರೆ.
बोलो भारत माता के, संता सद्गुरु सेवालाल महाराज के, डॉक्टर BR Ambedkar ji के, ಮರಿಯಮ್ಮ ಯಾಡೇ ಕೆ. ನಾನು ಜಾಸ್ತಿ ಮಾತಾಡಲ್ಲ, ಎರಡೇ ಮಾತು. ಯಾಕಂದ್ರೆ ಬೆಳಗ್ಗಿಂದ ಪಾಪ ಬಂದಿದ್ರ, ಊಟ ತಿಂಡಿ ಏನು ಆಗಿಲ್ಲ, ಉಪವಾಸ ಇದ್ರೆ ಗಂಟೆ ಗಂಟೆ ಮಾತಾಡಿದ್ರೆ ನಮಗ್ ಪಾಡಾಗತ್ತೆ, ನಿಮಗೆ ಕೇಳೋರಿಗೆ ಒಳ್ಳೆ ರೀತಿ ಅನ್ಸಲ್ಲ, ತೊಂದರೆ ಆಗತ್ತೆ.
ತೊಂದರೆ ಆಕತಿ.
ನಮ್ದೇನಿಲ್ಲ. ಹಿಂದೆ ಸದಾಶಿವ ಆಯೋಗ ವರದಿಯಲ್ಲಿ ನಮ್ಮನ್ನ 3% ಇಟ್ಟಿದ್ರು. ನಾವು 3% ವಿರೋಧವಾಗಿ ಹೋರಾಟ ಮಾಡಿ ಈ ನಾಗಮೋಹನ್ ದಾಸ್ ವರದಿಯಲ್ಲಿ A B C D E 5%, 5 ಜನಾಂಗಕ್ಕೆ 5 ಜಾತಿ ಮಾಡಿದ್ರು. 5 ಇಟ್ಟು ಮಾರುತಿ ಆದಂಗೆ 6, 5.5 ನಮ್ಮನ್ನ ನಾಗಮೋಹನ್ ದಾಸ್ ವರದಿಯಲ್ಲಿ ಲಂಬಾಣಿ, ಬೋವಿ, ಕೊರ್ಚ, ಕೊರ್ಮ 4 ಜಾತಿ 4% ಇದೆ. ಹಿಂದಿನ ಸರ್ಕಾರ 4.5 ಇಟ್ಟಿದ್ರು ಬೊಮ್ಮಾಯಿ ಸರ್ಕಾರ. ನಾವೇನ್ ಮಾಡಿದ್ವಿ, ಬೊಮ್ಮಾಯಿ ಸರ್ಕಾರ ವಿರುದ್ಧವಾಗಿ ರಾಜ್ಯದಿಂದ ಹೋರಾಟ ಮಾಡಿ ಬಿಜೆಪಿಗೆ ತಕ್ಕ ಪಾಠ ಕಲಿಸಿದ್ವಿ. ನಮಗೆ ಇವತ್ತಿನ ಸರ್ಕಾರಕ್ಕೆ ಮಾನ ಮತ್ತು ಮರ್ಯಾದೆ ಎರಡು ಇದ್ರೆ ಬೊಮ್ಮಾಯಿ ಸರ್ಕಾರ 4.5 ಕೊಟ್ಟಿದ್ರಲ್ಲ, ಅದ್ರ ಮೇಲೆ ಕೊಟ್ರೆ ಗಂಡಸ್ತಾನ ಇವರು. ಇಲ್ಲ ಆದ್ರೆ ಏನು ಅಂತೀವಲ್ಲ, ಗಂಡ್ಮುಂಡೆ ಹೆಂಗಸ್ರಿದ್ದಂಗೆ. ನಮ್ಮ 59 + 4 59 ಜಾತಿಗೆ 1%, ಲಂಬಾಣಿ ಬೋವಿ ಕೊರ್ಚ ಕುರ್ಮಕ್ಕೆ 4% ಅಂತ ಮಾಡಿ ನಾಗಮೋಹನ್ ದಾಸ್ ವರದಿ ಒಳಗಡೆ ಇದೆ. ಇವ್ರೇನ್ ಮಾಡಿದ್ರು ಮೊನ್ನೆ ಅಧಿವೇಶನದಲ್ಲಿ? ಹಾಗಾದ್ರೆ ಅಧಿವೇಶನದಲ್ಲಿ ತೀರ್ಮಾನ ತಗೋಬೇಕಾಗಿದ್ರೆ ನಾಗಮೋಹನ್ ದಾಸ್ ವರದಿ ಬೇಕಿತ್ತ? ಅವರು 2 ತಿಂಗಳು ಸರ್ಕಾರದ ಖಜಾನೆ ಖಾಲಿ ಮಾಡ್ಬೋದಿತ್ತ? ಜನಗಣತಿ ಮಾಡಕ್ಕೆ ಮೊನ್ನೆ ದುಡ್ಡು ರಿಲೀಸ್ ಮಾಡಿದ್ರಲ್ಲಪ್ಪ, ಕೋಟಿಗಟ್ಟಲೆ ದುಡ್ಡು, ಆ ವರದಿ ಸೀಮಿತವಾಗಿದೆಯಾ? ಇಲ್ಲ. ಯಾಕಿಲ್ಲ? 2 ತಿಂಗಳಲ್ಲಿ ಇಡೀ ರಾಜ್ಯ ವರದಿಯನ್ನು ಮಾಡಕ್ಕಾಗತ್ತ? ಆಯ್ತು, ಮಾಡಿದಾರಂತಾನೆ ತಿಳ್ಕೊಳ್ಳೋಣ. ಮಾಡಿದಾರ ಅಂದಾಗ ನಾಗಮೋಹನ್ ದಾಸ್ ವರದಿಯನ್ನ ತಿರಸ್ಕಾರ ಮಾಡಿ ನೀವು ಅಧಿವೇಶನದಲ್ಲಿ 4 + 59 63 ಜಾತಿಯನ್ನ ಒಟ್ಟುಗೂಡಿಸ್ಬೇಕಾದ್ರೆ ನಮ್ಮ ಓಟು ನಿನಗೆ ಕುರ್ಚಿ. ಹಿಂದಿನ ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸಿರುವಂತ ನಮ್ಮ ಸಮುದಾಯಗಳಿಗೆ ಮುಂದೆ ನಾವು ಎಚ್ಚೆತ್ಕೊಳ್ಬೇಕು. ನಮಗೆ ಬೊಮ್ಮಾಯಿ ಕೊಟ್ಟಿದ್ದು 4.5, ಇವರು ಅದ್ರ ಮೇಲೆ ಕೊಡ್ಬೇಕೆ ಹೊರತು ಚೆಲ್ಲಾರಿ ಶಾಸನದಲ್ಲ. ಇವತ್ತು ಹೇಳ್ತಾ ಇದೀನಿ, ಸಿದ್ದರಾಮಯ್ಯ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಬೊಮ್ಮಾಯಿ ಸರ್ಕಾರ 4.5 ಕೊಟ್ಟಿದ್ರು. ನಿನಗೆ ಮಾನ ಮತ್ತು ಮರ್ಯಾದೆ ಇದ್ರೆ 5% 4,000 ಕೊಡಬೇಕು. ಅದ್ರ ಮೇಲ್ ಕೊಟ್ಟನೆ ಗೌರವ ತಾನೆ. 4.5 ಬೇಡ ಅಂತ ತಿರಸ್ಕಾರ ಮಾಡಿದ್ರೆ ಅದ್ರ ಮೇಲೆ ಕೊಡ್ಬೇಕು ತಾನೆ ಇವರು. ಇಷ್ಟು ಹೇಳಿ ನಾನು ನಾಲ್ಕು ಮಾತನ್ನ ಮುಗಿಸ್ತಾ ಇದ್ದೀನಿ. ಲಂಬಾಣಿ, ಬೋವಿ, ಕೊರ್ಚ, ಕೊರ್ಮ ಎಲ್ಲಾ ಸಮಾಜದವರು 10ನೇ ತಾರೀಕಿಗೆ ಫ್ರೀಡಂ ಪಾರ್ಕಿಗೆ ಬರ್ಬೇಕು. ದಯಮಾಡಿ ಅಲ್ಲೆಲ್ಲಿ ನಿಂತಿದ್ದೀರಲ್ಲ, ಊಟದ ವ್ಯವಸ್ಥೆ ಇದೆ. ಮತ್ತೆ.
ಸೇವಾಲಾಲ ದೇವರ ಆಶೀರ್ವಾದವನ್ನು ಬೇಡುತ್ತಾ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವರ ಆಶೀರ್ವಾದವನ್ನು ಬೇಡುತ್ತಾ, ಮೈಸೂರ ನಾಲ್ವಡಿ ಮಹಾರಾಜರು ಕೃಷ್ಣ ಒಡೆಯರ್ ಇವರ ಒಂದು ಆಶೀರ್ವಾದವನ್ನು ಬೇಡುತ್ತಾ, ಇವತ್ತಿನ ದಿನ ದಾವಣಗೆರೆ ಜಿಲ್ಲೆ ನ್ಯಾಮತಿ ತಾಲೂಕು, ಹೊನ್ನೋಳಿ ತಾಲೂಕು ಎರಡೂ ತಾಲೂಕಿನ ಅಧ್ಯಕ್ಷರು, ಬಂಜಾರ ಜನಾಂಗದವರು, ಕೊರ್ಮ, ಕೊರ್ಚ, ಕೋವಿ ಜನಾಂಗದವರು ಎಲ್ಲರೂ ಸೇರಿ ಇವತ್ತು ಪ್ರತಿಭಟನೆ. ಈ ಪ್ರತಿಭಟನೆಯ ಉದ್ದೇಶ ನಮ್ಮ ಹಕ್ಕಿಗಾಗಿ ಪ್ರತಿಭಟನೆ. ಈ ಒಂದು ಸರ್ಕಾರ ನಮಗೇನು 5% ಮೀಸಲಾತಿ ಕೊಟ್ಟಿದೆ. ಈ 5% ಮೀಸಲಾತಿಯಲ್ಲಿ ಸುಮಾರು ನಮ್ಮ ಕೋವಿ, ಲಂಬಾಣಿ, ಕೊರ್ಮ, ಕೊರ್ಚದ ಜೊತೆಗೆ 59 ಜಾತಿಯನ್ನು ಸೇರಿಸಿ 5% ಮೀಸಲಾತಿಯನ್ನು ಸರ್ಕಾರ ನಮಗೆ ಕೊಟ್ಟಿದೆ. ಆದ್ರೆ ಹಿಂದಿನ ಸರ್ಕಾರ ಬರೇ 4 ಜಾತಿಗೆ ಮಾತ್ರ 4.5% ಮೀಸಲಾತಿಯನ್ನು ಕೊಟ್ಟಿತ್ತು. ಆದ್ರೂ ಹಿಂದಿನ ಸರ್ಕಾರ ವಿರುದ್ಧವಾಗಿ ನಮ್ಮ ಈ ಎಲ್ಲಾ ಸಮಾಜ ಕೋವಿ, ಕೊರ್ಮ, ಕೊರ್ಚ ಲಂಬಾಣಿ ನಾವೆಲ್ಲರೂ ಸೇರಿ ಪ್ರತಿಭಟನೆಯನ್ನು ಆ ಟೈಮಲ್ಲೂ ಮಾಡಿದ್ದೇವೆ. ಸರ್ಕಾರದವ್ರು ನೀವು ಹೇಳ್ತಾ ಇದ್ದೀರಿ, ನೀವೆಲ್ಲ ಶ್ರೀಮಂತರಾಗಿದ್ದೀರಿ, ನಿಮಗೇನೋ ಮೀಸಲಾತಿ ಬೇಕಾಗಿಲ್ಲ ಅಂತ ಇದ್ದೀರಿ.
ಕಚ್ಚ ಕಚ್ಚ
ಇವತ್ತು ಹೋಗಿ ನೀವು ನೋಡಬಹುದು, ನಮ್ಮ ಲಂಬಾಣಿ ಸಮಾಜದವರು ಈ ಮಳೆಗಾಲದಲ್ಲಿ ಹೋಗಿ ಎಷ್ಟೋ ಜನ ಗೋವಾದಲ್ಲಿ ಹೋಗಿ ದುಡಿತಾ ಇದ್ದಾರೆ, ಗುಣ ಹೋಗ್ತಾ ಇದ್ದಾರೆ, ಎಷ್ಟೋ ಜನ ಕೇರಳಕ್ಕೆ ಹೋಗಿ ದುಡಿತಾ ಇದ್ದಾರೆ, ಎಷ್ಟೋ ಜನ ಹೈದರಾಬಾದ್ ಹೋಗಿ ದುಡಿತಾ ಇದ್ದಾರೆ. ಮುಂಬೈಯಲ್ಲಿ ಹೋಗಿ ಸುಮಾರು ಒಂದೊಂದು ಸೈಡಲ್ಲಿ 300 300 400 ಮನೆಯಷ್ಟು ಗುಡಿಸಲು ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರೆ ನಮ್ಮ ಲಂಬಾಣಿಗರು. ಎಲ್ಲರೂ ಅವರು ಕರ್ನಾಟಕದವರೇ. ಆದ್ರೆ ಮೊನ್ನೆ ಏನೋ ನೀವು ಸರ್ವೆ ಮಾಡಿದ್ದೀರಿ, ಸರ್ವೆ ಮಾಡಬೇಕಾದ್ರೆ ಬಹಳಷ್ಟು ಜನ ಹೈದರಾಬಾದಲ್ಲಿ ಇದ್ರು, ಮುಂಬೈನಲ್ಲಿ ಇದ್ರು, ಗೋವಾದಲ್ಲಿದ್ರು, ಕಾಫಿ ಎಸ್ಟೇಟ್ ಅಲ್ಲಿ ಇದ್ರು. ಇವ್ರನ್ನ ನೀವು ಲೆಕ್ಕಕ್ಕೆ ತಗೊಂಡಿಲ್ಲ. ಅದಕ್ಕಾಗಿ ನಾವು ನಾಗ ಮೋಹನ್ ದಾಸ್ ಅವರು ಮಾಡಿರುವಂತ ಸರ್ವೆ ಆಗ್ಲಿ ಮತ್ತೊಂದಕ್ಕಾಗ್ಲಿ ನಮ್ದೇನು ಅಭ್ಯಂತರ ಏನಿಲ್ಲ. ಆದ್ರೆ ನೀವು ಪ್ರತಿ ಹಳ್ಳಿಗಳಿಗೆ ಹೋಗಿ ಕೇಳಬೇಕಾಗಿತ್ತು, ಇವ್ರು ಎಲ್ಲೆಲ್ಲಿ ಹೋಗಿದ್ದಾರೆ, ಅವ್ರದ್ದೆಲ್ಲ ಲೀಸ್ಟ್ ತೆಗಿಬೇಕಾಯ್ತು. ಅವ್ರದ್ದು ಲೀಸ್ಟ್ ತಗೊಂಡಿಲ್ಲ ನೀವು. ಹಾಗಾಗಿ ನಾವು ಈ 5% ಅನ್ನ ನೀವೇನ್ ಕೊಟ್ಟಿದ್ದೀರಿ, ಇದು ನಮ್ಮ ಎಲ್ಲಾ ಸಮಾಜಗಳು ಏನು ಇದೇವೆ, ನಾವು ಯಾರು ಒಪ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಹಿಂದಿನ ಸರ್ಕಾರದ ವಿರುದ್ಧ ನಾವು ಇಲ್ಲಿ ಈ ಎಲ್ಲಾ ಜಾತಿಗಳು ಏನ್ ತಿರುಗಿ ಬಿದ್ದಿದ್ವಿ, ಅದೇ ತರ ಪೆಟ್ಟು ನಿಮಗೂ ಆಗಬಹುದು. ಸರ್ಕಾರ ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಎಚ್ಚರ ಹೋಗಿರ್ಬೇಕು. ಮುಂದೆ ಏನಾದ್ರೂ ಇವರಿಗೆ ಅನ್ಯಾಯ ಆಗಬಾರ್ದು ಅಂತ ಹೇಳಿ ನಿಮ್ಮ ಮನಸ್ಸಿನಾಗಿದ್ರೆ ಮುಂದೆ ಇನ್ನೂ ನೀವು ಏನು ಹಿಂದೆ ನಿಮಗೆ ಕೋರ್ಟಿಂದ ಆದೇಶ ಬಂದಿತ್ತು, ನೀವು ಯಾವ ಯಾವ ಜನ ಯಾವ ತರ ಇದ್ದಾರೆ, ಎಷ್ಟು ಜನ ಶ್ರೀಮಂತರಾಗಿದ್ದಾರೆ, ಎಷ್ಟು ಜನ ಬಡವರಿದ್ದಾರೆ ಅಂತ ಹೇಳಿ ನೋಡಿ ನೀವು ಮೀಸಲಾತಿ ಕೊಡಬಹುದು ಅಂತೇಳಿ ನಿಮಗೇನು ಕೋರ್ಟ್ ಹೇಳಿತ್ತು. ಆದ್ರೆ ಆ ಕೋರ್ಟಿನ ಪ್ರಕಾರ ನೀವು ಮೀಸಲಾತಿ ಇಲ್ಲಿ ಕೊಟ್ಟಿಲ್ಲ. ಈ 5% ನೀವು ಕೊಟ್ಟಿರೋದನ್ನು ನಮ್ಮ ಎಲ್ಲ ಸಮಾಜದವ್ರು ನಾವು ಇದಕ್ಕೆ ವಿರೋಧಿಸ್ತೇವೆ ಅಂತ ಹೇಳಿ ಹೇಳ್ತಾ, ಎಲ್ರಿಗೂ ನಮ್ಮ ಹೊನ್ನಾಳಿ ತಾಲೂಕು, ಶಿಕಾರಿಪುರ ತಾಲೂಕು, ನಾಳೆ ಶಿಕಾರಿಪುರ ತಾಲೂಕಲ್ಲಿ ನಮ್ಮ ಈ ಪ್ರತಿಭಟನೆ ಇದೆ. ಅಲ್ಲಿನೂ ಸೇರೋದು ನಾವು. ಈ ಇವತ್ತಿನ ಏನು ಹೋರಾಟ ಏನಿತ್ತು, ಈ ಹೋರಾಟದಲ್ಲಿ ನಾವು ಹೊನ್ನಾಳಿ ತಾಲೂಕು, ನ್ಯಾಮತಿ ತಾಲೂಕು ಸೇರ್ ಮಾಡಿರುವಂತ ಈ ಹೋರಾಟ ಮುಂದೆ ಇಡೀ ರಾಜ್ಯದಂತ ಅತ್ಯಂತ ನಮ್ಮ ಹೋರಾಟ ಇರ್ತೈತಿ. ಸೆಪ್ಟೆಂಬರ್ ತಿಂಗಳು 10ನೇ ತಾರೀಕು ನಾವೆಲ್ಲರೂ ಬೆಂಗಳೂರು ಚಲೋ, ಬೆಂಗಳೂರು ಚಲೋ ಹೋಗ್ತಾ ಇದ್ದೇವೆ. ಎಲ್ಲರೂ ಬರ್ಬೇಕು. ಕೊರಮರು, ಕೊರತರು, ಭೋವಿ, ಲಂಬಾಣಿಗರು ಎಲ್ಲರೂ ಬರ್ಬೇಕು. ಯಾಕಂದ್ರೆ ಯಾರು ನಾವೆಲ್ಲರೂ ಏನ್ ಶ್ರೀಮಂತರಲ್ಲ. ಭೋವಿಗಳು ಕಲ್ಲು ಹೊಡಿತಾನೆ ಇದ್ದಾರೆ, ಇನ್ನು ಮಣ್ಣು ಹೊರ್ತಾನೆ ಇದ್ದಾರೆ. ಲಂಬಾಣಿಗರು ಬೇರೆ ಬೇರೆ ಜಾಗಕ್ಕೆ ಹೋಗಿ ದುಡಿತಾನೆ ಇದ್ದಾರೆ. ಕೊರತರು ಎಲ್ಲರೂ ಬಡವರೇ ಇದ್ದೇವೆ. ನಾವೆಲ್ಲರೂ ಈ ಹೋರಾಟದಲ್ಲಿ ಭಾಗವಹಿಸ್ಬೇಕಂತ ಹೇಳಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಸೇವಾಲಾಲ್, ಜೈ ಮರಿಯಮ್ಮ.